ನೋಡೋದಾದರೆ ಕಾಜಲ್ ಅವಳ ಮನೆಯಿಂದ 20 ಮೀಟರ್ ಪಶ್ಚಿಮಕ್ಕೆ ಹೋಗಿ ಮತ್ತೆ 10 ಮೀಟರ್ ಎಡಕ್ಕೆ ಹೋಗುತ್ತಾಳೆ. ಇದಾದ ನಂತರ ಅವಳು ಅವಳ ಎಡಕ್ಕೆ ತಿರುಗಿ 20 ಮೀಟರ್ ಹೋಗುತ್ತಾಳೆ. ಅವಳು ಅವಳ ಮನೆಯಿಂದ ಎಷ್ಟು ದೂರ ಮತ್ತು ಯಾವ ದಿಕ್ಕಿನಲ್ಲಿ ಇರುತ್ತಾಳೆ? ಸೊ ನೋಡಿ, ಕಾಜಲ್ ಅಂತಕ್ಕಂಥವ್ರು ಅಥವಾ ನಿಮ್ಮನ್ನ ನೀವೇ ಕನ್ಸಿಡರ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡಿ, ಮನೆಯಿಂದ 20 ಮೀಟರ್ ಪಶ್ಚಿಮಕ್ಕೆ ಅಂದರೆ ಮನೆ ಇಲ್ಲಿದೆ ಅಂತ ಅಂದ್ಕೊಂಡ್ರೆ ನಾವು ಮನೆಯಿಂದ ಪಶ್ಚಿಮಕ್ಕೆ, ಸೊ ನೋಡಿ ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಲ್ವಾ? ಸೊ ನೋಡಿ, 20 ಮೀಟರ್ ಪಶ್ಚಿಮಕ್ಕೆ ಇದು ಅವ್ರ ಮನೆ ಅಂದ್ಕೊಂಡ್ರೆ ಪಶ್ಚಿಮಕ್ಕೆ ಏನು ಮಾಡ್ತಾಳೆ, 20 ಮೀಟರ್ ಹೋಗ್ತಾಳೆ. ನೆಕ್ಸ್ಟು ಮತ್ತೆ 20 ಮೀಟರ್ ಎಡಕ್ಕೆ. ಸೊ ಹಿಂಗೆ ಹೋದ್ರಂತ ಅಂದರೆ ಈ ಕಡೆ ಬಲ ಆಗುತ್ತೆ, ಈ ಕಡೆ ಎಡ ಆಗುತ್ತೆ. ಸೊ ಎಡ ಏನು ಮಾಡ್ತಾಳೆ, 10 ಮೀಟರ್ ಹೋಗ್ತಾಳೆ. ಸೊ ನೆಕ್ಸ್ಟು ಇದಾದ ನಂತರ ಅವಳು ಅವಳ ಎಡಕ್ಕೆ ಮತ್ತೆ ಈ ಕಡೆ ಲೆಫ್ಟ್ ಅಂದಾಗ ಮತ್ತೆ ಲೆಫ್ಟ್ ಈ ಕಡೆ ಬರ್ತಾಳೆ. ಎಷ್ಟು ಬರುತ್ತೆ, 20 ಮೀಟರ್. ಸೊ ಏನು 20 ಮೀಟರ್ ಹೋಗಿರ್ತಾಳೋ ಸೊ ಅಷ್ಟೇ ಡಿಸ್ಟೆನ್ಸ್ ವಾಪಸ್ ಇಲ್ಲಿಗೆ 20 ಕಿಲೋಮೀಟರ್ ಬರ್ತಾಳೆ, 20 ಮೀಟರು. ಸೊ ನೆಕ್ಸ್ಟ್ ಏನಾಗುತ್ತೆ, ಅವಳು ಅವಳ ಮನೆಯಿಂದ ಎಷ್ಟು ದೂರ ಮತ್ತು ಯಾವ ದಿಕ್ಕಿನಲ್ಲಿ ಇರುತ್ತಾಳೆ? ನೋಡಿ, ಅವಳು ಹೊರಟಂಥ ಪ್ಲೇಸ್ ಇದು ಮನೆಯಿಂದ, ಮತ್ತು ಅವಳು ಇರ್ತಕ್ಕಂಥ ಪ್ಲೇಸು ಇವಾಗ ಇದು. ಸೊ ಹಾಗಾಗಿ ಇಲ್ಲಿಂದ ಇಲ್ಲಿಗೆ ಎಷ್ಟು ಡಿಸ್ಟೆನ್ಸ್ ಅಂತ ನೋಡಿದ್ರೆ ನಾವು ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, 10 ಮೀಟರ್ ಇದೆ. ಸೊ ಹಾಗಾಗಿ 10 ಮೀಟರ್ ಬರುತ್ತೆ. ನೆಕ್ಸ್ಟು ಇದು ಬಂದು ದಕ್ಷಿಣ ದಿಕ್ಕು, ಇದು ಉತ್ತರ, ಇದು ದಕ್ಷಿಣ. ಸೊ ಹಾಗಾಗಿ 10 ಮೀಟರ್ ದಕ್ಷಿಣ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್ನು, ಕೆಳಗಿನಗಳಲ್ಲಿ ಯಾವುದು ಒಂದು ಉಳಿದ ಮೂರಕ್ಕಿಂತ ಭಿನ್ನವಾಗಿದೆ ಅಂತ ಹೇಳಿದರೆ ದೋಷಮುಕ್ತಗೊಳಿಸುವಿಕೆ, ವಜಾ ಮಾಡು, ಪ್ರತಿಫಲ, ಪ್ರತೀಕಾರ, ಖುಲಾಸೆ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಆನ್ಸರು ವಜಾ ಮಾಡಂತ ಹೇಳಿ ಕೀ ಆನ್ಸರ್ಸ್ ಇದೆ. ಸೊ ಹಾಗಾಗಿ ಅದನ್ನು ನಾನು ತಗೊಳ್ತಾ ಇದ್ದೀನಿ. ನೆಕ್ಸ್ಟು ಈ ಒಂದು ಕೆಳಗಿನಲ್ಲಿ ಯಾವುದು ಕಾಣೆಯಾಗಿರುವ ಸಂಖ್ಯೆಯಾಗಿರುತ್ತೆ? ನೋಡಿ ಫ್ರೆಂಡ್ಸ್, ಇಲ್ಲಿ 7, 21, 8 ಇದೆ, 17. ಈ ಒಂದು ಪ್ಲೇಸಲ್ಲಿ ಯಾವ ಸಂಖ್ಯೆ ಬರುತ್ತೆ ಅಂತ ಕಂಡುಹಿಡಿಬೇಕು. ಸೊ ನೋಡಿ, ಇವಾಗ ಇಲ್ಲಿ 7 ಇದೆ, 21 ಇದೆ, 8 ಇದೆ. ಈ ಮೂರನ್ನ ಆ್ಯಡ್ ಮಾಡಿದಾಗ ನಿಮಗೆ 7 ಮತ್ತು 21 ನಾವು ಆ್ಯಡ್ ಮಾಡಿದಾಗ 28 ಆಯಿತು. 28ಕ್ಕೆ 8ನ ಆ್ಯಡ್ ಮಾಡಿದಾಗ 36 ಆಯಿತು. ನೆಕ್ಸ್ಟು 12ಕ್ಕೆ 1ನ ಆ್ಯಡ್ ಮಾಡಿದ್ರೆ 13 ಆಗುತ್ತೆ. 13ಕ್ಕೆ 23ನ ಆ್ಯಡ್ ಮಾಡಿದ್ರೆ 36 ಆಗುತ್ತೆ. ಸೊ ನೋಡಿ, ಈಗ ಇದು 36 ಬಂದಿದೆ, ಇದು ಮತ್ತು 36 ಬಂದಿದೆ. ನೆಕ್ಸ್ಟ್ ಇದು ಸಹ ನಾವು ಆ್ಯಡ್ ಮಾಡಿದ್ರೆ 36 ಬರಬೇಕು. ಹಾಗಾದರೆ 17 ಮತ್ತು 5 ನಾವು ಆ್ಯಡ್ ಮಾಡಿದ್ರೆ ಎಷ್ಟು ಬರುತ್ತೆ, 22 ಬರುತ್ತೆ. ಸೊ 36 ಬರಬೇಕಲ್ವ ನಮಗೆ. ಸೊ ಹಾಗಾಗಿ 36ರಿಂದ ನಾವು 22ನ ಲೆಸ್ ಮಾಡಿದಾಗ 14 ಬರುತ್ತೆ. ಸೊ ಹಾಗಾಗಿ ಈ ಪ್ಲೇಸಲ್ಲಿ ಬರ್ತಕ್ಕಂಥ ಸಂಖ್ಯೆ ಬಂದು 14 ಆಗಿರುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಕ್ವಶನ್ ಹೋಗೋಣ.
ನೆಕ್ಸ್ಟ್ 110 ಮೀಟರ್ ಉದ್ದದ ರೈಲೊಂದು 90 ಮೀಟರ್ ಉದ್ದದ ಪ್ಲಾಟ್ಫಾರ್ಮನ್ನು 10 ಸೆಕೆಂಡ್ಗಳಲ್ಲಿ ಹಾದು ಹೋಗುತ್ತದೆ. ರೈಲಿನ ವೇಗ ಏನು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಮೊದಲು ನಾವು ಹೇಳೋದಾದರೆ ಫಸ್ಟು ಮೀಟರು ಮತ್ತು ಡಿಸ್ಟೆನ್ಸು ಮತ್ತು ಟೈಮ್ನ ಸೆಕೆಂಡ್ ಮೀಟರಲ್ಲಿ ಕೊಟ್ಟವ್ರೆ ಅಥವಾ ಕಿಲೋಮೀಟರ್ ಪರ್ ಅವರಲ್ಲಿ ಕೊಟ್ಟವ್ರೆ, ಯಾವುದಲ್ಲಿ ಕೊಟ್ಟವ್ರೆ ಮತ್ತು ರೈಲಿನ ವೇಗನ ಕಿಲೋಮೀಟರ್ ಪರ್ ಅವರಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಫಸ್ಟ್ ಆ ಒಂದು ಕಾನ್ಸೆಪ್ಟ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ರೈಲಿನ ಉದ್ದ ಕೇಳಿದ್ದಾರೆ ಮತ್ತು ರೈಲಿನ ಉದ್ದ ಮತ್ತು ಪ್ಲಾಟ್ಫಾರ್ಮ್ ಉದ್ದ ಎರಡೂ ಸೇರಿ ನೋಡಿ ಇದು ಮತ್ತು ಇದು ಏನಿದೆ ಎರಡು ನಾನು ಡಿಸ್ಟೆನ್ಸನ್ನು ತೊಗೋಬೇಕಾಗುತ್ತೆ. 110 ಮತ್ತು 90 ನಾವು ಡಿಸ್ಟೆನ್ಸನ್ನು ತೊಗೊಂಡಾಗ 200 ಆಗುತ್ತೆ. ನೆಕ್ಸ್ಟ್ ಕೊಟ್ಟಿದ್ದಾರೆ ಟೈಮ್ ಬಂದು 10 ಸೆಕೆಂಡು. ನೋಡಿ, ಇಲ್ಲಿ 200 ಅಂತ ಕೊಟ್ಟಿದ್ರು ಇದು ಮೀಟರ್ ಆಯಿತು. ನೆಕ್ಸ್ಟು ಟೈಮ್ ಬಂದು ಸೆಕೆಂಡಲ್ಲಿ ಕೊಟ್ಟಿದ್ದಾರೆ. ಸೊ ಬಟ್ ರೈಲಿನ ವೇಗ ಬಂದು ಗಂಟೆ ಕಿಲೋಮೀಟರ್ ಪರ್ ಅವರಲ್ಲಿ ಕೊಟ್ಟಿದ್ದಾರೆ. ಸೊ ಹೇಗೆ ಮಾಡೋದು ಅಂತ ನೋಡೋದಾದರೆ ನಾವೀಗ ಫಸ್ಟು ವೇಗನ ಕಂಡಿಟ್ಕೊಳ್ಳೋಣ. V is equal to D by T. So D value ಬಂದು 200 ಆಗಿರುತ್ತೆ ಮತ್ತು ಟೈಮ್ ಬಂದು 10 ಸೆಕೆಂಡು. ಸೊ ನಮಗೆ ಎಷ್ಟು ಬಂತು? 20 ಬಂತು. ಇದು ಮೀಟರ್ ಪರ್ ಸೆಕೆಂಡ್ ಆಯಿತು. ಇಲ್ಲಿ ಕೇಳಿರೋದು ಕಿಲೋಮೀಟರ್ ಪರ್ ಅವರೆಲ್ಲ ಕೇಳಿರೋದ್ರಿಂದ ನಾವು ಏನು ಮಾಡಬೇಕು, ಇವಾಗ 20ಕ್ಕೆ ನಾವು 18/5ರಿಂದ ಮಲ್ಟಿಪ್ಲೈ ಮಾಡಬೇಕು. ಸೊ ಮಾಡಿದಾಗ 5 1 5 4 20 ಆಯಿತು. ಸೊ 18 4 72 ಬಂತು. ಭಾಷೆಯಲ್ಲಿ CILCUTTAವು ACCLTUAT ಎಂದು ಬರೆಯಲ್ಪಡುತ್ತೆ ಎಂದಾದರೆ ನೀವು ಆ ಭಾಷೆಯಲ್ಲಿ ಕರ್ನಾಟಕವನ್ನು ಹೇಗೆ ಬರೆಯುತ್ತೀರಿ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ CA ಏನಿದೆ ಇದನ್ನು ಉಲ್ಟಾ ಮಾಡಿದರೆ AC ಆಯಿತು. ನೆಕ್ಸ್ಟು LCನ ಉಲ್ಟಾ ಮಾಡಿದ್ರೆ CL, next UTನ ಉಲ್ಟಾ ಮಾಡಿದ್ರೆ TU, ATನ ಉಲ್ಟಾ ಮಾಡಿದರೆ TA. ಓಕೆನಾ? ಸೊ ಎರಡು ಅಕ್ಷರ ಉಲ್ಟಾ ಮಾಡಿದ್ದಾರೆ. ಸೊ ಹಾಗಾಗಿ ಕೆನ ಉಲ್ಟಾ ಮಾಡಿದರೆ AK, next RN ಉಲ್ಟಾ ಮಾಡಿದ್ರೆ NR, AT ಉಲ್ಟಾ ಮಾಡಿದ್ರೆ TA, AK ಉಲ್ಟಾ ಮಾಡಿದ್ರೆ KA. So AK ಎಲ್ಲಿದೆ ನೋಡಿ, AK ಮೂರಲ್ಲೂ ಇದೆ, ಸೊ ಇದಿಲ್ಲ. ನೆಕ್ಸ್ಟು NR, NR ಇದಿಲ್ಲ. ನೆಕ್ಸ್ಟು TA, TA ಇಲ್ಲಿದೆ ನೋಡಿ, ಇದಿಲ್ಲ. ನೆಕ್ಸ್ಟು ಭಾವಚಿತ್ರವೊಂದರತ್ತ ಬೊಟ್ಟು ಮಾಡುತ್ತಾ ಒಬ್ಬಾತ ಆತನ ಮಗ ನನ್ನ ಓರ್ವನೇ ಸಹೋದರ ಎಂದನು. ಆತನ ಮಗ ನನ್ನ ಓರ್ವನೇ ಸಹೋದರ, ಆತನ ಮಗ ಸಹೋದರ ಅಂದರೆ ಅಣ್ಣ ತಮ್ಮದಿರಾದರು. ಸೊ ಆತ ಅಂದಾಗ ತಂದೆ ಆದರು.
ನೆಕ್ಸ್ಟು ಅರುಣನ ವಯಸ್ಸಿನ ಅನುಪಾತವು ವಿನೋದನ ವಯಸ್ಸಿಗೆ 4:3 ಆಗಿರುತ್ತೆ. ಅಂದರೆ ಅರುಣನ ವಯಸ್ಸಿನ ಅನುಪಾತ ಮತ್ತು ವಿನೋದ ಆ ಮತ್ತು ವಿ. ಸೊ ಏನಾಗುತ್ತೆ, ಅರುಣ ಬಂದು 4, ಎಷ್ಟು ಅಂತ ಹೋಗ್ತಾರೆ, 4x ಅಂತ ತಗೊಳ್ಳೋಣ. ನೆಕ್ಸ್ಟು ವಿನೋದ ಬಂದು 3x ಅಂತ ತಗೊಳ್ಳೋಣ. ನೆಕ್ಸ್ಟು ವಿನೋದನು ಯಾರು, ವಿನೋದ 5 ವರ್ಷಗಳ ನಂತರ 20 ವರ್ಷ ಅಂದರೆ 5 ವರ್ಷ ಅಂತ ಅಂದಾಗ ಎಷ್ಟಾಗುತ್ತೆ, 3x plus 5 is equal to 20. So ಇವಾಗ ಏನಾಗುತ್ತೆ ನೋಡಿ, ಇಷ್ಟು ಬಂದಾಗ ಆಗಿರುತ್ತಾನೆ. 3 ವರ್ಷಗಳ ಮುಂಚೆ ವರುಣನ ವಯಸ್ಸು ಎಷ್ಟಾಗಿತ್ತು ಅಂತ ಹೇಳಿದ್ದಾರೆ. ಸೊ ನೋಡಿ, ಈಗ ನಾವು ಫಸ್ಟು ವರುಣನ ವಯಸ್ಸನ್ನ ಕಂಡುಹಿಡ್ಕೋಬೋದು. 3x is equal to 25 15, x is equal to 5 ಆಯಿತು. ಸೊ 5 ಅಂದಾಗ 5 3 15, ವರುಣನ ವಯಸ್ಸು 15 ಆಗುತ್ತೆ. ಆವಾಗ ಅರುಣನ ವಯಸ್ಸು ಎಷ್ಟಾಗುತ್ತೆ, 5 ಇಂಟು 4, 5 ಇಂಟು 4 20 ಆಯಿತು. 20ರಲ್ಲಿ 3 ವರ್ಷಗಳ ಮುಂಚೆ ಅಂತ ಹೇಳಿದ್ದಾರೆ. ಸೊ 3 ವರ್ಷಗಳಂದರೆ 3 ವರ್ಷ ಲೆಸ್ ಮಾಡ್ಕೊಳ್ಳಿ. 20ರಲ್ಲಿ 3 ಲೆಸ್ ಮಾಡಿದ್ರೆ 17 ವರ್ಷಗಳು. ನೆಕ್ಸ್ಟು ಚೌಕವೊಂದರ ಪ್ರತಿಯೊಂದು ಪಾರ್ಶ್ವವು 25% ಹೆಚ್ಚಳಗೊಂಡಲ್ಲಿ ಅದರ ಕಮಾನುಗಳ ಸಂಖ್ಯೆ ಎಷ್ಟು? ಕಮಾನು ಮೀನ್ಸ್ ಏರಿಯಾ ಎಷ್ಟು ಹೆಚ್ಚಾಗುತ್ತೆ ಅಂತ ಹೇಳಿದ್ದಾರೆ. ನೋಡಿ, ಈಗ ಒಂದು ಚೌಕನೆ ತಗೊಳ್ಳಿ, ಸ್ಕ್ವೇರು. ಸೊ ಇದನ್ನು ನಾವು 4 4 4 ಅಂತ ಒಂದು ಸೈಡ್ನ ತಗೊಳ್ಳೋಣ. ತಗೊಂಡಾಗ ಈಗ ಏರಿಯಾ ಎಷ್ಟು ಬರುತ್ತೆ? ಏರಿಯಾ ಅಂದರೆ ಎ ಸ್ಕ್ವೇರು ಎಷ್ಟು ಬಂತು? 4 ಇಂಟು 4 16 ಆಯಿತು. ಅದೇ 25% ರೈಸ್ ಮಾಡಿದಾಗ 25% ಅಂತ ರೈಸ್ ಆದಾಗ 4ಕ್ಕೆ 25% ಅಂದರೆ 1 ಸೇರಿಸ್ಕೊಳ್ಳುತ್ತೆ. ಸೊ 5 ಆಗುತ್ತೆ. 5 5 ಅಂತ ತೊಗೊಂಡಾಗ ಎಷ್ಟಾಗುತ್ತೆ? ಈಗ ಇದರ ಒಂದು ಏರಿಯಾ ಬಂದು 25 ಆಯಿತು. ಸೊ 25%ಗೆ ರೈಸ್ ಮಾಡಿದ್ರೆ 25 ಆದರೆ ನೋಡಿ 16 ಇದ್ದಿದ್ದು 25 ಆಯಿತು. ಸೊ 16ರಲ್ಲಿ ಎಷ್ಟು ಲೆಸ್ ಆಯಿತು ಇವಾಗ? 25ರಲ್ಲಿ 16 ಕಳೆದ್ರೆ 9. ನೋಡಿ, 16 ಇದ್ದಿದ್ದು 25 ಆಯಿತು ಅಂದರೆ 9% 9 ಜಾಸ್ತಿ ಆಯ್ತಲ್ವಾ? ಸೊ ಹಾಗಾಗಿ 16ಕ್ಕೆ 9 ಜಾಸ್ತಿ ಆದರೆ 100ಕ್ಕೆ ಎಷ್ಟು ಅಂತ ನಾವು ಮಾಡಿದಾಗ ಇದಕ್ಕೆ ಆನ್ಸರ್ ನಮಗೆ 56.25 ಬರುತ್ತೆ. ನೋಡಿ, 16ಕ್ಕೆ 9 ಜಾಸ್ತಿ ಆದರೆ 200ಕ್ಕೆ ಎಷ್ಟಾಯ್ತದೆ? 56.25. ನೆಕ್ಸ್ಟ್, ಕಾರೊಂದರ ಪೆಟ್ರೋಲ್ನ ಸರಾಸರಿ ಖರ್ಚು 5 ತಿಂಗಳುಗಳಿಗೆ 96 ಲೀಟ್ರು ಮತ್ತು ಮುಂದಿನ 7 ತಿಂಗಳುಗಳಿಗೆ ಅದು 120 ಲೀಟರ್ ಆಗೋದಾದರೆ ಮಾಸಿಕ ಖರ್ಚಿನ ಸರಾಸರಿ ಖರ್ಚು ಎಷ್ಟು? ಸೊ ನೋಡಿ, ಇಲ್ಲಿ 5 ತಿಂಗಳಿಗೆ 96 ಅಂತಂದರೆ ಇದು ಸರಾಸರಿ ಖರ್ಚು. ಸೊ 5 ಇಂಟು 96ನ ನಾವು ಮಾಡ್ಕೊಳ್ಬೇಕಾಗುತ್ತೆ. ಸೊ 5 ಇಂಟು 96ನ ಮಾಡಿದಾಗ 480 ಬರುತ್ತೆ.
480. ನೆಕ್ಸ್ಟು 7 ತಿಂಗಳಿಗೆ 120 ಅಂದಾಗ ಇದನ್ನು ಮಲ್ಟಿಪ್ಲೈ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? 840 ಬರುತ್ತೆ. ಸೊ ನೀವು ಕೂಡ್ಕೊಳ್ಳಿ, 0 8 4 12, 8 4 12 1 13 ಆಯಿತು. ಸೊ ಇದು ಟೋಟಲ್ಲು 5 ಮತ್ತು 7 ಒಟ್ಟು 12 ತಿಂಗಳಿಗೆ. ಸೊ ಈಗ ಸರಾಸರಿಯಿಂದಾಗ ನಾವು 12ರಿಂದ ಡಿವೈಡ್ ಮಾಡಬೇಕಾಗುತ್ತೆ ಇದನ್ನು. ಸೊ 12 ಡಿವೈಡ್ ಮಾಡಿದಾಗ ನಮಗೆ 110 ಲೀಟರ್ ಬರುತ್ತೆ. ಸೊ ನೆಕ್ಸ್ಟು ವಿದ್ಯಾರ್ಥಿಯೋರ್ವನು ಲೆಕ್ಕ ಮಾಡಿದ್ದರಲ್ಲಿ ಎಷ್ಟು ಸರಿಯಾಗಿತ್ತೋ ಅದರ 2 ಪಟ್ಟು ತಪ್ಪಾಗಿತ್ತು. ಸೊ ಎಷ್ಟು ಸರಿ ಇತ್ತು, ಸರಿ ಇದ್ದಿದ್ದನ್ನು ಎಕ್ಸ್ ಅಂತ ತಗೊಳ್ಳೋಣ. ನೆಕ್ಸ್ಟು ತಪ್ಪಾಗಿದ್ದು ಸರಿಯಾಗಿದ್ದರೆ 2 ಪಟ್ಟು ಅಂತ ಅಂದಾಗ 2x ಅಂತ ಆಯಿತು ತಪ್ಪಾಗಿದ್ದಿದ್ದು. ನೆಕ್ಸ್ಟು ಆತ ಎಲ್ಲ ಸೇರಿ ಒಟ್ಟು 48 ಅಂಕಗಳ ಗಣಿತ ಲೆಕ್ಕವನ್ನು ಪ್ರಯತ್ನಿಸ್ತಾನೆ. ಒಟ್ಟು ಟೋಟಲ್ ಎಷ್ಟು? 48. ಸೊ ಹಾಗಾಗಿ x plus 2x is equal to 48. So ನಾವು ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ 2 1 3x ಆಗುತ್ತೆ. 3xನ 3ರಿಂದ ಇದನ್ನು ನಾವು ಡಿವೈಡ್ ಮಾಡಿದಾಗ 3 1 3 6 18. ಸೊ 16 ಬಂತು. ಎಕ್ಸ್ ವ್ಯಾಲ್ಯೂ 16 ಬಂತು. ಇಲ್ಲಿ ಹೇಳಿರೋದು ಎಷ್ಟು ಲೆಕ್ಕಗಳನ್ನು ಸರಿಯಾಗಿ ಬಿಡಿಸಿದ್ದಾನೆ, ಎಷ್ಟು ಲೆಕ್ಕಗಳನ್ನು ಸರಿಯಾಗಿ ಬಿಡಿಸಿದ್ದಾನೆ ಅಂದರೆ 16 ಲೆಕ್ಕಗಳು. ಎಕ್ಸ್ 16 ಅಲ್ವಾ? ಸೊ 16 ಲೆಕ್ಕಗಳು. ಸಮಾನ ಉದ್ದವಿರುವ ಎರಡು ರೈಲುಗಳು ಸಮಾನಾಂತರ ಹಳಿಗಳ ಮೇಲೆ ಒಂದು ರೈಲು ಗಂಟೆಗೆ 46 ಕಿಲೋಮೀಟರ್ ವೇಗದಲ್ಲಿ ಮತ್ತೊಂದು ರೈಲು ಒಂದು 36 ಕಿಲೋಮೀಟರ್ ಪರ್ ಗಂಟೆ ವೇಗದಲ್ಲಿ ಒಂದೇ ದಿಕ್ಕಿನಲ್ಲಿ ಚಲಿಸ್ತವೆ. ಸೊ ಇಲ್ಲಿ ಹೆಚ್ಚು ವೇಗವಾಗಿ ಚಲಿಸುತ್ತಿರುವ ರೈಲು ಕಡಿಮೆ ವೇಗದಲ್ಲಿ ಚಲಿಸುತ್ತಿರುವ ರೈಲನ್ನು 36 ಸೆಕೆಂಡ್ಗಳಲ್ಲಿ ಹಾದೋಗುತ್ತೆ. ಅಂತ ಅಂದರೆ ಒಂದು ರೈಲು 36 ಕಿಲೋಮೀಟರ್ ಪರ್ ಗಂಟೆ, ಒಂದು ರೈಲು ಬಂದು 46 ಕಿಲೋಮೀಟರ್ ಪರ್ ಗಂಟೆ ವೇಗದಲ್ಲಿ ಚಲಿಸುತ್ತೆ. ಸೊ ಏನು ಈ ಒಂದು 46 ಕಿಲೋಮೀಟರ್ ಪರ್ ವೇಗದಲ್ಲಿ ಚಲಿಸುತ್ತೋ ಅದು ಈ ಕಡಿಮೆ ವೇಗದಲ್ಲಿ ಚಲಿಸ್ತಕ್ಕಂಥ ರೈಲನ್ನ 36 ಸೆಕೆಂಡ್ಗಳಲ್ಲಿ ದಾಟಿ ಮುಂದೆ ಹೋಗುತ್ತೆ. ಸೊ ಹಾಗಾದರೆ ನೋಡಿ ಇಲ್ಲಿ 36 ಇದು ಆದರೆ ಇದು 36 ಅಂತ ನಾವು ತೊಗೊಳ್ಬೋದಲ್ವ, ವೇಗನ 36 ಪ್ಲಸ್ 10 ಅಂತ ತೊಗೊಳ್ಬೋದು. ಸೊ 36 ಮತ್ತು 10 ಅಂತ ತೊಗೊಂಡಾಗ ಈ ಒಂದು ರೈಲು ಏನು ಚಲಿಸುತ್ತೋ ಅದೇ ವೇಗದಲ್ಲಿ ಈ ರೈಲು ಚಲಿಸುತ್ತೆ. ಸೊ ನೆಕ್ಸ್ಟ್ ಇನ್ನು ಎಷ್ಟು ಅಂತಂದರೆ 10 ಕಿಲೋಮೀಟರ್ ಪರ್ ಗಂಟೆ ವೇಗದಲ್ಲಿ ಜಾಸ್ತಿ ಚಲಿಸುತ್ತೆ. ಅದನ್ನು ನಾವು ಕೌಂಟ್ ತೊಗೊಳ್ಳೋಣ, ಯಾಕಂದರೆ ಇದು ಚಲಿಸಿದಂಥ ಡಿಸ್ಟೆನ್ಸು ಇದು ಚಲಿಸ್ತಕ್ಕಂಥ ಡಿಸ್ಟೆನ್ಸು ಎರಡು ಸೇಮ್ ಆಗುತ್ತೆ. ಸೊ ಅದು ಚಲಿಸಿದ ದೂರ ಆಗುತ್ತೆ. ಸೊ ಹಾಗಾಗಿ 10 ಕಿಲೋಮೀಟರ್ ಪರ್ ಗಂಟೆಗೆ ಏನಿರುತ್ತೆ ಅದನ್ನು ಮಾತ್ರ ನಾವು ಲೆಕ್ಕ ತೊಗೊಳ್ಳೋಣ. ಸೊ ಆವಾಗ ತೊಗೊಳೋಣ ನಮ್ಗೆ ಫಾರ್ಮುಲಾ ಬಂದು V is equal to D by T ಆಗುತ್ತೆ. ಸೊ ನೋಡಿ ಇಲ್ಲಿ ವಿ ಬಂದು 10 ಕಿಲೋಮೀಟರ್ ಪರ್ ಗಂಟೆ ಆಗುತ್ತೆ. ಕೊಟ್ಟಿರೋದು ಕಿಲೋಮೀಟರ್ ಪರ್ ಗಂಟೆ ವೇಗ.
ಟೈಮ್ ಕೊಟ್ಟಿರೋದು ಸೆಕೆಂಡಲ್ಲಿ. ಸೊ ಹಾಗಾಗಿ ನಾವು ವೇಗವನ್ನು ಮೀಟರ್ ಪರ್ ಸೆಕೆಂಡ್ಗೆ ಫಸ್ಟು ಕನ್ವರ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಕನ್ವರ್ಟ್ ಮಾಡಬೇಕಂದ್ರೆ ಏನು ಮಾಡಬೇಕು ನೋಡಿ, ವಿ 10 ಇದೆಯಲ್ಲ, ಸೊ ಈ ವಿ 10ಕ್ಕೆ ನಾವು 5/18ರಿಂದ ಮಲ್ಟಿಪ್ಲೈ ಮಾಡ್ಕೊಂಡಾಗ ಅದು ಸೆಕೆಂಡ್ ಮೀಟರ್ ಪರ್ ಸೆಕೆಂಡ್ಗೆ ಕನ್ವರ್ಟ್ ಆಗುತ್ತೆ. ಈಕ್ವಲ್ಸ್ ಡಿಸ್ಟೆನ್ಸ್ ಎಷ್ಟು ಅಂತ ಗೊತ್ತಿಲ್ಲ ನಮಗೆ, ಡಿಸ್ಟೆನ್ಸು ಬೈ ಟೈಮ್ ಬಂದು 36. ಸೊ ನೋಡಿ, ಡಿಸ್ಟೆನ್ಸ್ ವೇಗ ನಾವು ತೊಗೊಂಡಿರೋದು ಜಸ್ಟ್ ಎಷ್ಟಕ್ಕೆ ಅಂದರೆ ಅದು ರೈಲ್ಗಳ ಒಂದು ಉದ್ದ ಮಾತ್ರ ಆಗಿರುತ್ತೆ. ಯಾಕೆ ಅಂತಂದರೆ ಅವು ಚಲಿಸ್ತಕ್ಕಂಥ 36 ಕಿಲೋಮೀಟರ್ ಪರ್ ಗಂಟೆ ಏನು ವೇಗ ಇರುತ್ತೆ, ಸೊ ಅದು ನಾವು ಇಲ್ಲಿ ಲೆಸ್ ಮಾಡಿರೋದ್ರಿಂದ ಡೈರೆಕ್ಟಾಗಿ ನಾನು 10 ಕಿಲೋಮೀಟರ್ ಪರ್ ಗಂಟೆನ ಬರೀ ರೈಲ್ಗಳ ಒಂದು ಡಿಸ್ಟೆನ್ಸ್ ಮಾತ್ರ ತೊಗೊಂಡಿದ್ದೀನಿ. ಸೊ ನೋಡಿ, ಈಗ 18 1 18, 18 36. ಸೊ ನಾವು ಇದನ್ನು ಸಿಂಪ್ಲಿಫಿಕೇಷನ್ ಮಾಡ್ಕೊಂಡಾಗ D is equal to 100 ಬಂತು. ಸೊ ಈ D is equal to 100 ಅಂತ ಏನಿದೆ, ಇದು ಬಂದು ಈ ರೈಲು 36 ಕಿಲೋಮೀಟರ್ ಇಲ್ಲಿ ಬರುತ್ತೆ. ನೆಕ್ಸ್ಟ್ ಇನ್ನೊಂದೇನಾಗುತ್ತೆ, ಮುಂದೆ ಇದು ಹಾದು ಹೋದಾಗ ಇದು ಇಲ್ಲೋಗುತ್ತೆ. ಸೊ ಇದು 36 ಕಿಲೋಮೀಟ್ರದ್ದು ರೈಲ್ ಅಂತ ಅಂದಾಗ ಇದನ್ನು ಹಾದಿ ದಾಟಿ ಹೋದಾಗ ಇದು ಮುಂದೆ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿಂದ ಇಲ್ಲಿಗೆ 100 ಮೀಟರ್ ಆದರೆ ಸೊ ಒಂದು ರೈಲಿನ ಎಷ್ಟಿರುತ್ತೆ, 50 ಇರುತ್ತೆ. ಸೊ 50 ಪ್ಲಸ್ 50 ಎರಡರ ಒಂದು ರೈಲಿನ ಉದ್ದ ಬಂದು 100 ಆಗುತ್ತೆ. ಒಂದು ಇಲ್ಲಿ ಪ್ರತಿಯೊಂದು ರೈಲಿನ ಉದ್ದ ಕೇಳೋದ್ರಿಂದ ಒಂದು ರೈಲಿನ ಉದ್ದ ಬಂದು 50 ಮೀಟರ್ ಆಗುತ್ತೆ. ನೆಕ್ಸ್ಟ್ ಕ್ವಶನು, ಎ ಏನು ಒಂದು ಕೆಲಸವನ್ನು 4 ಗಂಟೆಗಳಲ್ಲಿ ಮಾಡುತ್ತಾನೆ. ಅಂದರೆ ಎ ಅಂತಕ್ಕಂಥನು ಒಂದು ಕೆಲಸನ 4 ಗಂಟೆ ಅಂದರೆ ಸೊ 1/A ಅಂತ ನಾವು ತೊಗೊಳ್ಬೇಕಾಗುತ್ತೆ, ಒಂದು ದಿನಕ್ಕೆ ಅಂತ ಲೆಕ್ಕ ತೊಗೋಬೇಕಾಗುತ್ತೆ. So is equal to 1/4. Next ಅದೇ ಕೆಲಸವನ್ನು ಬಿ ಮತ್ತು ಸಿ ಅಂತ ಕೇಳಿದಾಗ 1/B plus 1/C equals ಎಷ್ಟು ಗಂಟೆ, 3 ಗಂಟೆ. ಸೊ ನೆಕ್ಸ್ಟ್ ನೋಡಿ, ಎ ಮತ್ತು ಸಿ ಅವರು ಜೊತೆಯಾಗಿ 2 ಗಂಟೆ ಅಂದರೆ 1/C plus 1/A ಮತ್ತು 1/C ಬಂದು ಎಷ್ಟು, 2 ಗಂಟೆ, 1/2. ಸೊ ಈಗ ಬಿ ಒಬ್ಬನೇ ಕೆಲಸ ಕೇಳಿದರೆ, ಸೊ ಈಗ ನಾವು ಬಿ ಕಂಡುಹಿಡಿಬೇಕು. ಸೊ ಇವಾಗ ನಾವು ಫಾರ್ಮುಲಾನ ಡೈರೆಕ್ಟಾಗಿ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಎ ಕೊಟ್ಟಿದ್ದಾರೆ. ಸೊ ಎನ ಕೊಟ್ಟಿರುವಾಗ ನಾವು ಎ ಜಾಗಕ್ಕೆ ಏನು ಮಾಡ್ಕೋಬೋದು, 1/4 ಹಾಕೋಬೋದು. 1/4 plus 1/C equals 1/2. So ನಾವು ಇದನ್ನು ಸಿಂಪ್ಲಿಫಿಕೇಷನ್ ಮಾಡ್ಕೊಂಡಾಗ ಸಿ ವ್ಯಾಲ್ಯೂ ಬಂದು ನಮಗೆ 4 ಬರುತ್ತೆ.
ಸೊ ಇದರ ಒಂದು ವ್ಯಾಲ್ಯೂ ಬಂದು ನಮಗೆ ನೋಡಿ, ಇದು 1/2 ಮೈನಸ್ 1/4 ಅಂತ ಆದಾಗ, ಸೊ ಇದಕ್ಕೆ LCM ತೊಗೊಂಡು 4 ಆಗುತ್ತೆ. 4 2 ಮತ್ತು -1 is equal to, so answer ಇದಕ್ಕೆ ಸಿ ಬಂದು 4 ಬರುತ್ತೆ. ಅದೇ ರೀತಿ ಈಗ ಸಿ ಗೊತ್ತಾಗಿತ್ತೆ, ನಾವು ಬಿ ಕಂಡುಹಿಡ್ಕೋಬೇಕು. ಸೊ ಬಿ ಅಂದಾಗ 1 by B plus 1 by C ಅಂತ ಅಂದಾಗ 1/4 ಹಾಕೋಬೇಕು ನಾವು, ಈಕ್ವಲ್ಸ್ 1/3 ಆಗುತ್ತೆ. ಸೊ ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ನಮಗೆ ನೋಡಿ, ಇದು 1/4 ಮೈನಸ್ ಆಗುತ್ತೆ, ಈ ಕಡೆ ಬಂದಾಗ LCM 12 ಆಗುತ್ತೆ. ಸೊ ಇದಕ್ಕೆ ನಮಗೆ ಆನ್ಸರ್ 12 ಗಂಟೆಗಳು ಬರುತ್ತೆ. ಇನ್ನು ಫುಲ್ ಸಿಂಪ್ಲಿಫಿಕೇಷನ್ ಮಾಡ್ಕೊಂಡಾಗ 12 ಗಂಟೆಗಳು ಬರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡಿ. ಓಕೆ, ನೆಕ್ಸ್ಟ್ ಕ್ವಶನು, ಒಬ್ಬ ವ್ಯಕ್ತಿಯು ಬ್ಯಾಂಕಿನಿಂದ ವಾರ್ಷಿಕವಾಗಿ ಸಾಮಾನ್ಯ ಬಡ್ಡಿದರ 12%ರಂತೆ ಸಾಲ ಪಡೆದುಕೊಂಡಿರುತ್ತಾನೆ. 3 ವರ್ಷಗಳ ನಂತರ ಆತನು ರು 5,400ಗಳನ್ನು ಬಡ್ಡಿಯನ್ನು ಕಟ್ಟಬೇಕಾಗುತ್ತದೆ. ಹಾಗಾದರೆ ಆತನು ಸಾಲವಾಗಿ ಪಡೆದುಕೊಂಡಿದ್ದ ಮೂಲಧನ ಎಷ್ಟು? ಸೊ ಇದು ಬಂದು ಶೇಕಡ ಇದಕ್ಕೆ ಬಡ್ಡಿ ದರ I is equal to PTR by 100. So ನೋಡಿ, ಐ ಕೊಟ್ಟಿದ್ದಾರೆ 5,400 ಈಕ್ವಲ್ಸ್ ಪಿ ಗೊತ್ತಿಲ್ಲ, ಮೂಲಧನ ನಾವು ಕಂಡುಹಿಡಿಬೇಕು, ಇಂಟು ಟೈಮ್ ಬಂದು 3 ವರ್ಷಗಳು. ನೆಕ್ಸ್ಟು ಆರ್ 12% ಬೈ 100. ಸೊ ನಾವು ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ನೋಡಿ 12ರಿಂದ ಆಗಲ್ಲ, ಪಿ ಈಕ್ವಲ್ಸ್ 5,400 ಇಂಟು 100 ಡಿವೈಡೆಡ್ ಬೈ 3 into 12. So ನೋಡಿ, 6ರಿಂದ 6 12, 6 9 54, ಮತ್ತು 3 ಡಿವೈಡ್ ಮಾಡಿದಾಗ 3 1 3 3, ಮತ್ತು ಇದು 2ನ ಡಿವೈಡ್ ಮಾಡಿದಾಗ 2 1 2 15. ಸೊ ಈಗ ಇದು ಮತ್ತು ಇದನ್ನು ಮಲ್ಟಿಪ್ಲಿಕೇಶನ್ ಮಾಡಿದಾಗ 15,000 ಬರುತ್ತೆ.
ಸೊ ನೆಕ್ಸ್ಟ್ ಕ್ವಶನು, ಒಬ್ಬ ವ್ಯಕ್ತಿಯು ಆತನ ಮಗನಿಗಿಂತ 24 ವರ್ಷ ಹಿರಿಯನಾಗಿರುತ್ತಾನೆ. 2 ವರ್ಷಗಳ ನಂತರ ಆತನ ವಯಸ್ಸು ಮಗನ ಎರಡರಷ್ಟಾಗುತ್ತದೆ. ಆತನ ಮಗನ ಪ್ರಸ್ತುತ ವಯಸ್ಸೆಷ್ಟು? ನೋಡಿ, ಇಲ್ಲಿ ಒಬ್ಬ ವ್ಯಕ್ತಿ ಆತನ ಮಗನಿಗಿಂತ 24 ವರ್ಷ ಹಿರಿಯ ಅಂತಂದರೆ ಮಗ ಅಂತ ತಗೊಂಡಾಗ ನಾವು ಗೊತ್ತಿಲ್ಲ, ಎಕ್ಸ್ ಅಂತ ತಗೊಳ್ಳೋಣ. ನೆಕ್ಸ್ಟು ತಂದೆ ಮಗನಿಗಿಂತ 24 ವರ್ಷ ದೊಡ್ಡವರು ಅಂದಾಗ ತಂದೆ ಬಂದು ಎಕ್ಸ್ ಪ್ಲಸ್ 24 ಆಗುತ್ತೆ. ಸೊ ನೆಕ್ಸ್ಟ್ ಏನಿದು, 2 ವರ್ಷಗಳ ನಂತರ ಆತನ ವಯಸ್ಸು ಮಗನ ವಯಸ್ಸಿನ ಎರಡರಷ್ಟಾಗುತ್ತದೆ. ಅಂದರೆ 2 ವರ್ಷ ನೆಕ್ಸ್ಟ್ ಅಂತ ತೊಗೊಂಡಾಗ ಪ್ಲಸ್ 2 ಆಗುತ್ತೆ, ಇದು ಪ್ಲಸ್ 2 ಆಗುತ್ತೆ. ಸೊ ಎರಡರಷ್ಟು ಜಾಸ್ತಿ ಅಂತ ಹೇಳಿದಾಗ ಮಗನ ವಯಸ್ಸಿಗಿಂತ ಎರಡರಷ್ಟು ಜಾಸ್ತಿ ಅಂತ ತೊಗೊಂಡಾಗ ನಾವು 2 into x plus 2 equals x plus 24. So ನಾವೀಗ ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ನಮ್ಗೆ ಡೈರೆಕ್ಟಾಗಿ ಆನ್ಸರ್ ಬಂದು ಎಕ್ಸ್ ಬಂದು 22 ವರ್ಷಗಳು ಬರುತ್ತೆ. ಮಗನ ವಯಸ್ಸು 22 ವರ್ಷಗಳು. ನೆಕ್ಸ್ಟು, ನಿಂತಿರುವ ನೀರಿನಲ್ಲಿ ಗಂಟೆಗೆ 15 ಕಿಲೋಮೀಟರ್ ವೇಗವಾಗಿ ಚಲಿಸುವ ಮೋಟಾರ್ ಬೋಟು ನೀರು ಹರಿಯುವ ದಿಕ್ಕಿನಲ್ಲಿ 30 ಕಿಲೋಮೀಟರ್ ಚಲಿಸಿ ಮತ್ತೆ ವಾಪಸ್ ಬರಲು 4 ಗಂಟೆ 30 ನಿಮಿಷ ಸಹಾಯಕವಾಗುತ್ತದೆ. ಹಾಗಾದರೆ ನೀರಿನ ಹರಿವಿನ ವೇಗ ಎಷ್ಟು? ಸೊ ಇದಕ್ಕೆ ಆನ್ಸರ್ ಬಂದು ಬಿ 5. ನೆಕ್ಸ್ಟು, ಏನು ಡಿಯ ಸೋದರನಾಗಿದ್ದಾನೆ, ಡಿನು ಬಿಯ ತಂದೆಯಾಗಿದ್ದಾನೆ. ನೋಡಿ, ಫಸ್ಟು ಏನು ಡಿಯ ಸೋದರ ಅಂದರೆ ಎ ಡಿಯ ಏನು ಡಿಯ ಸೋದರನಾಗಿದ್ದಾನೆ ಅಂದರೆ ಸೋದರ. ನೆಕ್ಸ್ಟು ಡಿನು ಬಿಯ ತಂದೆಯಾಗಿದ್ದಾನೆ, ಡಿ ಬಿನ ತಂದೆ. ನೆಕ್ಸ್ಟು ಬಿ ಮತ್ತು ಸಿ ರವರು ಸೋದರಿಯರಾಗಿರುತ್ತಾರೆ, ಬಿ ಮತ್ತು ಸಿ. ಸೊ ಈಗ ಹಾಗಾದರೆ ಎ ಮತ್ತು ಸಿಗೆ ಇರ್ತಕ್ಕಂಥ ಕನೆಕ್ಷನ್ ಸಂಬಂಧ ಏನು ಅಂತ ಹೇಳಿದ್ದಾರೆ. ಸೊ ನೋಡಿ, ಬಿ ಮತ್ತು ಸಿ ಇಬ್ಬರು ಸೋದರರು ಅಂತ ಅಂದರೆ ಡಿ ಅಂತಕ್ಕಂಥದ್ದು ಬಿ ಮತ್ತು ಸಿ ಇಬ್ರಿಗೂ ಸಹ ತಂದೆ ಆಗ್ತಾರೆ. ಸೊ ತಂದೆ ಆದರೆ ತಂದೆಯ ಸೋದರ ಅಂದರೆ ತಂದೆಯ ತಮ್ಮ ಅಥವಾ ಅಣ್ಣ ಏನಾಗ್ತಾರೆ, ಚಿಕ್ಕಪ್ಪ ಅಥವಾ ದೊಡ್ಡಪ್ಪ ಆಗ್ತಾರೆ.
ನೆಕ್ಸ್ಟ್ ಎಷ್ಟು ಎರಡು ಅಂಕಿಗಳ ಸಂಖ್ಯೆಗಳು ಈ ಗುಣವನ್ನು ಹೊಂದಿರುತ್ತವೆ? ಎರಡು ಅಂಕಿಗಳ ಸಂಖ್ಯೆಯ ಘಾತದ ಕೊನೆಯ ಅಂಕಿ 8 ಆಗಿರುತ್ತದೆ. ಇದಕ್ಕೆ ಆನ್ಸರ್ ಯಾವುದು ಅಲ್ಲ ಅಂತ ಹೇಳಿದ್ದಾರೆ. ನೆಕ್ಸ್ಟು ಲೀಡರ್ ಎಂಬ ಅಕ್ಷರಗಳ ಪದದಿಂದ ಎಷ್ಟು ಬಗೆಯ ಪದಗಳನ್ನು ರಚಿಸಬಹುದು? ಸೊ ಫಸ್ಟ್ ಇಲ್ಲಿ ಲೀಡರ್ ಅಂತಕ್ಕಂಥ ಪದದಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ ಅಂತ ನೋಡ್ಕೊಳ್ಳೋಣ. 1, 2, 3, 4, 5, 6. ಸೊ ಈ 6ನ n factorial ಅಂತ ನಾವು ತೊಗೊಳ್ಬೋದು. ಸೊ ಅವಾಗ 6 ಫ್ಯಾಕ್ಟೋರಿಯಲ್ ಅಂತ ಆಗುತ್ತೆ. ಸೊ ಈ 6 ಫ್ಯಾಕ್ಟೋರಿಯಲ್ನ ನಾವು 6 ಇಂಟು 5 ಇಂಟು 4 ಇಂಟು 3 ಇಂಟು 2 ಅಂತ ಮಾಡ್ಕೋಬೇಕು. 2 ಇಂಟು 1. ಸೊ ಇದನ್ನು ಟೋಟಲಾಗಿ ಮಲ್ಟಿಪ್ಲಿಕೇಶನ್ ಮಾಡಿದಾಗ 720 ಬರುತ್ತೆ. ಸೊ ನೆಕ್ಸ್ಟು ಒಂದು ನದಿಯು ಪಶ್ಚಿಮದಿಂದ ಪೂರ್ವಕ್ಕೆ ಹರಿಯುತ್ತದೆ. ಫಸ್ಟು ಪಶ್ಚಿಮ ಪೂರ್ವ ಯಾವುದಂತ ನೋಡ್ಕೊಳ್ಳೋಣ. ಇದು ಪೂರ್ವ, ಇದು ಪಶ್ಚಿಮ, ಇದು ಉತ್ತರ, ಇದು ದಕ್ಷಿಣ ಅಲ್ವಾ. ಸೊ ಒಂದು ನದಿಯು ಪಶ್ಚಿಮದಿಂದ ಪೂರ್ವಕ್ಕೆ, ಪಶ್ಚಿಮದಿಂದ ಅಂದರೆ ಈ ಕಡೆಯಿಂದ ಈ ಕಡೆಗೆ ಹರಿಯುತ್ತಿದೆ. ಅದು ಹರಿಯುವಾಗ ಎಡಕ್ಕೆ ತಿರುಗುವ ವೇಳೆಯಲ್ಲಿ, ಅಂದರೆ ಈ ಕಡೆಯಿಂದ ಬಂದಂದರೆ ಎಡ ಇದಾಗುತ್ತೆ. ತಿರುಗುವ ವೇಳೆಯಲ್ಲಿ ದಿಬ್ಬವೊಂದನ್ನು ಅರೆ ವೃತ್ತಾಕಾರದಲ್ಲಿ ಸುತ್ತಿ, ಅಂದರೆ ಈ ಥರ ಏನು ಸುತ್ತುತ್ತಾ ಇರುತ್ತೆ ಅರೆ ವೃತ್ತಾಕಾರ ಸುತ್ತಿ ಮತ್ತು ಎಡ ತಿರುವು ತೆಗೆದುಕೊಂಡು, ಸೊ ನೋಡಿ ಇದು ಇಲ್ಲಿಗೆ ಎಡ ಅಂತ ಹೋದಾಗ ಮತ್ತೆ ಈ ಕಡೆಯಿಂದ ವಾಪಸ್ ಬಂದಾಗ ಎಡ ಈ ಕಡೆನೇ ಬರುತ್ತೆ, ತೆಗೆದುಕೊಂಡು ನೇರವಾಗಿ ಹರಿಯುತ್ತದೆ, ನೇರವಾಗಿ ಹರಿಯುತ್ತದೆ. ಕೊನೆಯದಾಗಿ ನದಿಯು ಯಾವ ದಿಕ್ಕಿಗೆ ಹರಿಯುತ್ತಿದೆ ಅಂದರೆ ಇದು ಬಂದು ದಕ್ಷಿಣ ದಿಕ್ಕು. ನೆಕ್ಸ್ಟು ಎರಡು ಸಂಖ್ಯೆಗಳ ಸಂಕಲನ 25 ಆಗಿದ್ದು ಅವುಗಳ ನಡುವಿನ ವ್ಯತ್ಯಾಸ 13 ಆಗಿರುತ್ತದೆ. ಹಾಗಾದರೆ ಅವುಗಳ ಗುಣಾಕಾರ ಸಂಖ್ಯೆ ಯಾವುದು? ಇಲ್ಲಿ ಎರಡು ಸಂಖ್ಯೆಗಳು ಯಾವುದು ಅಂತ ಕೊಟ್ಟಿಲ್ಲ, ಯಾವುದಾದ್ರು ತೊಗೋಬೋದು, ಎಕ್ಸ್ ಅಥವಾ ವೈ, ಎಕ್ಸ್ ಮತ್ತು ವೈನ ತೊಗೊಳ್ತೀನಿ ನಾನು. ಎರಡು ಸಂಖ್ಯೆಗಳ ಸಂಕಲನ ಅಂದರೆ ಎಕ್ಸ್ ಪ್ಲಸ್ ವೈ ಈಕ್ವಲ್ಸ್ 25. ನೆಕ್ಸ್ಟು ವ್ಯತ್ಯಾಸ 13 ಅಂತ ಹೇಳಿದರೆ ಎಕ್ಸ್ ಮೈನಸ್ ವೈ 13. ಸೊ ನಾವು ಇದನ್ನು ಲೆಸ್ ಮಾಡಿದಾಗ ಇದು ಕ್ಯಾನ್ಸಲ್ ಆಗುತ್ತೆ. 2x is equal to 38 ಆಯಿತು. ಸೊ ನಾವು ಎಕ್ಸನ್ನ ತೊಗೊಂಡಾಗ ಎರಡನ್ನ ಡಿವೈಡ್ ಮಾಡಿದಾಗ ಎಕ್ಸ್ is equal to 2 1 2 9 19 ಆಯಿತು. ಅದೇ ರೀತಿ ವೈನ ಕಂಡುಹಿಡಬೇಕು ಅಂದರೆ ಎಕ್ಸ್ ಪ್ಲೇನಲ್ಲಿ ಸಬ್ಸ್ಟಿಟ್ಯೂಷನ್ ಮಾಡಿದಾಗ 19 ಪ್ಲಸ್ ವೈ ಆಗುತ್ತೆ. 19 ಪ್ಲಸ್ ವೈ ಈಕ್ವಲ್ಸ್ 25. ಈಗ ಮೈನಸ್ ಮಾಡಿದಾಗ 25ರಲ್ಲಿ 19 ನಾವು ಕಳೆದ್ರೆ 6 ಬಂತು. ಸೊ ಇವಾಗ ಎಕ್ಸ್ ಮತ್ತು ವೈ ಎರಡುಗಳ ಗುಣಾಕಾರ ಸಂಖ್ಯೆ ಹೇಳಿದ್ದಾರೆ. 19 ಮತ್ತು 6ನ ನಾವು ಮಲ್ಟಿಪ್ಲಿಕೇಶನ್ ಮಾಡ್ಕೊಂಡಾಗ 19 114.